ಎಲ್ಲರಿಗೂ ನಮಸ್ಕಾರ. T twenty ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕುರಿತು ಪ್ರತಿಯೊಬ್ಬರು ತಿಳಿದಿರಲೇಬೇಕಾಗಿರುವಂತಹ ಪ್ರಮುಖ ಇಪ್ಪತ್ತು ಪ್ರಶ್ನೋತ್ತರಗಳನ್ನ ನೋಡೋಣ. ಆತ್ಮೀಯರೇ, ಈ ಒಂದು ಒಂಬತ್ತನೇ ಆವೃತ್ತಿ T twenty ವಿಶ್ವಕಪ್ನಲ್ಲಿ ಆತಿಥ್ಯವನ್ನ ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ ದೇಶಗಳು ಮೊಟ್ಟ ಮೊದಲ ಬಾರಿಗೆ ವಹಿಸಿಕೊಂಡಿದ್ದವು. ಇದರಲ್ಲಿ ಚಾಂಪಿಯನ್ ಆಗಿ ನಮ್ಮ ಭಾರತ ತಂಡ ಎರಡನೇ ಬಾರಿ ಪ್ರಶಸ್ತಿಯನ್ನು ಗೆದ್ಕೊಂಡಿತು. ಮತ್ತೆ ರನ್ನರ್ ಅಪ್ ತಂಡವಾಗಿ ದಕ್ಷಿಣ ಆಫ್ರಿಕಾ ತೃಪ್ತಿ ಪಡ್ಕೋಬೇಕಾಯ್ತು. ಈ ಒಂದು ವಿಶ್ವಕಪ್ ಅನ್ನು ಗೆಲ್ಲುವ ಮೂಲಕ ಭಾರತ ಎರಡನೇ ಬಾರಿ ಈ ಪ್ರಶಸ್ತಿಯನ್ನ ಗೆದ್ದಂತಾಯ್ತು. ಮೊದಲ ಬಾರಿಗೆ ಎರಡ್ ಸಾವಿರದ ಏಳರಲ್ಲಿ ಈ ಪ್ರಶಸ್ತಿಯನ್ನು ಗೆದ್ದಿತ್ತು. ಹದಿನೇಳು ವರ್ಷಗಳ ಅಂತರದಲ್ಲಿ ಈ ಪ್ರಶಸ್ತಿಯನ್ನು ಮತ್ತೊಮ್ಮೆ ಗೆದ್ದಿತ್ತು. ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವಕಪ್ ಅನ್ನು ಗೆಲ್ಲುವ ಮೂಲಕ T twenty ಮಾದರಿ ಪಂದ್ಯಗಳಿಗೆ ಅತ್ಯಮೋಘ ಫಾರ್ಮ್ ನಲ್ಲಿರ್ತಕ್ಕಂಥ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ನಿವೃತ್ತಿಯನ್ನು ಘೋಷಿಸಿದರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ T twenty ವಿಶ್ವಕಪ್ಗೆ ನಾಲ್ಕು ಜನರನ್ನ ರಾಯಭಾರಿಗಳಾಗಿ ನೇಮಕ ಮಾಡಲಾಗಿತ್ತು. ಮೊದಲನೇದಾಗಿ ಕ್ರಿಸ್ ಗೇಲ್, ಎರಡನೇದಾಗಿ ಉಸೈನ್ ಬೋಲ್ಟ್, ಮೂರನೇದಾಗಿ ಶಾಹಿದ್ ಅಫ್ರಿದಿ, ನಾಲ್ಕನೇದಾಗಿ ಭಾರತದ ಯುವರಾಜ್ ಸಿಂಗ್. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ T twenty ವಿಶ್ವಕಪ್ನಲ್ಲಿ ಒಂದು ವಿಶಿಷ್ಟ ಸಾಧನೆ ಮಾಡಿದವರು ಪ್ಯಾಟ್ ಕಮಿನ್ಸ್. T twenty ಈ ಈ ವಿಶ್ವಕಪ್ನಲ್ಲಿ ಎರಡು ಬಾರಿ ಹ್ಯಾಟ್ರಿಕ್ ಸಾಧನೆ ಮಾಡಿದಂಥ ಒಬ್ಬ ಐತಿಹಾಸಿಕ ಬೌಲರ್ ಆಗಿದ್ದಾರೆ. ಇವರು ಆಸ್ಟ್ರೇಲಿಯಾ ತಂಡದ ಒಬ್ಬ ಬೌಲರ್. ಇನ್ನು ಅದೇ ತೆರನಾಗಿ ಕ್ರಿಸ್ ಜಾರ್ಡನ್ ಅನ್ನುವಂಥ ಒಬ್ಬ ಇನ್ನೊಬ್ಬ ಆಟಗಾರ ಇದೇ ಸರಣಿಯಲ್ಲಿ ಹ್ಯಾಟ್ರಿಕ್ ಅನ್ನ ಸಾಧನೆ ಮಾಡಿದಂಥ ಒಬ್ಬ ಬೌಲರ್ ಆಗಿದ್ದಾರೆ. ಮೂಲತಃ ಇವರು ಇಂಗ್ಲೆಂಡ್ ತಂಡದ ಒಬ್ಬ ಆಲ್ರೌಂಡರ್ ಆಟಗಾರ ಆಗಿದ್ದಾರೆ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ T twenty ವಿಶ್ವಕಪ್ನ ಅವಧಿಯನ್ನ ಜೂನ್ ಒಂದರಿಂದ ಜೂನ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಿಗದಿಪಡಿಸಲಾಗಿತ್ತು. ಈ ಒಂದು ಪಂದ್ಯಾಟದಲ್ಲಿ ಭಾಗವಹಿಸಿದ ತಂಡಗಳ ಸಂಖ್ಯೆ ಇಪ್ಪತ್ತು. ಇನ್ನು ಈ ಪಂದ್ಯಾವಳಿಯಲ್ಲಿ ನಡೆದಂತಹ ಒಟ್ಟು ಪಂದ್ಯಗಳ ಸಂಖ್ಯೆ ಐವತ್ತೈದು ಆಗಿದೆ. ಈ ಒಂದು ಪಂದ್ಯಾಟಕ್ಕಾಗಿ ಪಂದ್ಯಾವಳಿಗಾಗಿ ಒಂದು ಅಧಿಕೃತ ಹಾಡನ್ನ ಆಯ್ಕೆ ಮಾಡಲಾಗಿತ್ತು. ಅದು ಔಟ್ ಆಫ್ this world ಅನ್ನುವಂಥ ಒಂದು ಹಾಡು. ಈ ಒಂದು ಪಂದ್ಯಾವಳಿಯಲ್ಲಿ ಮೊದಲ ಬಾರಿಗೆ ಆಡುತ್ತಿರುವಂತಹ ತಂಡಗಳು ಅಮೆರಿಕ, ಕೆನಡಾ ಮತ್ತು ಉಗಾಂಡ ತಂಡಗಳು. ಇವಿಷ್ಟು ಮುಖ್ಯಾಂಶಗಳಾದರೆ ಇನ್ನು ಪ್ರಶ್ನೆ ಪ್ರಶ್ನೆಗಳನ್ನು ನಾವು ನೋಡೋಣ. ಮೊದಲನೇ ಪ್ರಶ್ನೆ, ಕೇವಲ ಇಪ್ಪತ್ತೇಳು ಎಸೆತಗಳಲ್ಲಿ ಶತಕ ಪೂರೈಸಿ ಇತಿಹಾಸ ಸೃಷ್ಟಿಸಿದ ಬ್ಯಾಟ್ಸ್ಮನ್ ಯಾರು? ಸರಿಯಾದ ಉತ್ತರ ಸಾಹಿಲ್ ಚೌಹಾಣ್. ಪ್ರಶ್ನೆ ಎರಡು, ಎರಡ್ ಸಾವಿರದ ಇಪ್ಪತ್ನಾಲ್ಕರ I C C ಪುರುಷರ ಈ T twenty ವಿಶ್ವಕಪ್ನ ಆತಿಥ್ಯ ವಹಿಸಿರ್ತಕ್ಕಂಥ ದೇಶ ಯಾವುದು? ಸರಿಯಾದ ಉತ್ತರ ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್. ಇನ್ನು ಪ್ರಶ್ನೆ ಮೂರು, I C C ಪುರುಷರ ಈ T twenty ವಿಶ್ವಕಪ್ನ ಮೊದಲ ಆವೃತ್ತಿ ನಡೆದಂಥ ದೇಶ ಯಾವುದು? ಮೊದಲ ಆವೃತ್ತಿ ನಡೆದಂಥ ದೇಶ ದಕ್ಷಿಣ ಆಫ್ರಿಕಾ ದೇಶ. ಪ್ರಶ್ನೆ ನಾಲ್ಕು, ತಾನು ಎಸೆದ ನಾಲ್ಕು ಓವರ್ಗಳಲ್ಲಿ ನಾಲ್ಕು ಓವರ್ಗಳನ್ನು ಮೇಡನ್ ಮಾಡಿದಂಥ ಖ್ಯಾತ ಬೌಲರ್ ಯಾರು? ಈ ಒಂದು ಅಮೋಘ ಸಾಧನೆ ಮಾಡಿದಂಥವ್ರು ಲಾಕಿ ಫರ್ಗೂಸನ್ ಅನ್ನುವಂಥ ಒಬ್ಬ ಬೌಲರ್. ಪ್ರಶ್ನೆ ಐದು, I C C ಪುರುಷರ T twenty ವಿಶ್ವಕಪ್ ಅನ್ನು ಎರಡು ಬಾರಿ ಗೆಲ್ಲದೇ ಇರುವ ಗೆಲ್ಲಲಾರದೇ ಇರುವಂತಹ ಒಂದು ದೇಶ ಯಾವುದು? ಕೊಟ್ಟರು ಸರಿಯಾದ ಉತ್ತರ ಆಸ್ಟ್ರೇಲಿಯಾ. ಪ್ರಶ್ನೆ ಆರು, I C C ಪುರುಷರ T twenty ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅತಿ ಹೆಚ್ಚು ವಿಕೆಟ್ ಗಳಿಸಿದ ಬೌಲರ್ ಯಾರು? ಅರ್ಷದೀಪ್ ಸಿಂಗ್, ಫಜಲ್ಹಕ್ ಫಾರೂಕಿ, ಎ ಮತ್ತು ಬಿ ಯಾರೂ ಇಲ್ಲ. ಸರಿಯಾದ ಉತ್ತರ ಎ ಮತ್ತು ಬಿ ಇಬ್ಬರು ಬೌಲರ್ಗಳು. ಪ್ರಶ್ನೆ ಏಳು, I C C ಪುರುಷರ T twenty ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿಜೇತರಿಗೆ ನೀಡುವ ಬಹುಮಾನದ ಮೊತ್ತ ಎಷ್ಟು? ಎಷ್ಟು ರೂಪಾಯಿ? ಸರಿಯಾದ ಉತ್ತರ ಇಪ್ಪತ್ತು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿಗಳು. ಪ್ರಶ್ನೆ ಎಂಟು, ಐಸಿಸಿ ಪುರುಷರ ಟಿ ಟ್ವೆಂಟಿ ವಿಶ್ವಕಪ್ ಅನ್ನು ಎಷ್ಟು ವರ್ಷಗಳಿಗೊಮ್ಮೆ ಆಯೋಜನೆ ಮಾಡಲಾಗ್ತಾ ಇದೆ, ಆಯೋಜಿಸಲಾಗ್ತಾ ಇದೆ? ಸರಿಯಾದ ಉತ್ತರ ಎರಡು ವರ್ಷಗಳಿಗೊಮ್ಮೆ. ಪ್ರಶ್ನೆ ಒಂಬತ್ತು, ಐಸಿಸಿ ಪುರುಷರ ಟಿ ಟ್ವೆಂಟಿ ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾಗವಹಿಸಿದ ತಂಡಗಳ ಒಟ್ಟು ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಇಪ್ಪತ್ತು ತಂಡಗಳು. ಪ್ರಶ್ನೆ ಹತ್ತು, ಐಸಿಸಿ ಪುರುಷರ ಟಿ ಟ್ವೆಂಟಿ ವಿಶ್ವಕಪ್ನ ಎಂಟನೇ ಆವೃತ್ತಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಾಗ ಆತಿಥ್ಯ ವಹಿಸಿದ ದೇಶ ಯಾವುದು? ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆತಿಥ್ಯ ವಹಿಸಿದ ದೇಶ ಸರಿಯಾದ ಉತ್ತರ ಆಸ್ಟ್ರೇಲಿಯಾ. ಪ್ರಶ್ನೆ ಹನ್ನೊಂದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಒಂದು ಐಸಿಸಿ ಪುರುಷರ ಟಿ ಟ್ವೆಂಟಿ ವಿಶ್ವಕಪ್ನ ಫೈನಲ್ ಪಂದ್ಯ ನಡೆದಂಥ ಒಂದು ಸ್ಥಳ ಯಾವುದು? ಯಾವ ಸ್ಟೇಡಿಯಂನಲ್ಲಿ ನಡೀತು? ಸರಿಯಾದ ಉತ್ತರ ಕಿಂಗ್ಸ್ಟನ್ ಓವಲ್ ಸ್ಟೇಡಿಯಂ, ಬಾರ್ಬಡೋಸ್ನಲ್ಲಿರುವಂಥದ್ದು. ಪ್ರಶ್ನೆ ಹನ್ನೆರಡು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಐಸಿಸಿ ಪುರುಷರ ಈ ಒಂದು ಟಿ ಟ್ವೆಂಟಿ ವಿಶ್ವಕಪ್ ಫೈನಲ್ನ ಪಂದ್ಯ ಆಡಿದ ತಂಡಗಳು ಯಾವುವು? ನಾವೆಲ್ಲ ಇತ್ತೀಚೆಗೆ ನೋಡಿದಿರುವಂಥದ್ದು ಇದು. ಸರಿಯಾದ ಉತ್ತರ ಭಾರತ ಮತ್ತು ದಕ್ಷಿಣ ಆಫ್ರಿಕಾ ತಂಡಗಳು. ಪ್ರಶ್ನೆ ಹದಿಮೂರು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಐಸಿಸಿ ಪುರುಷರ ಈ ಟಿ ಟ್ವೆಂಟಿ ವಿಶ್ವಕಪ್ ಸರಣಿಯಲ್ಲಿ ಸರಣಿ ಶ್ರೇಷ್ಠ ಪ್ರಶಸ್ತಿ ಪಡೆದಂಥ ಒಬ್ಬ ಆಟಗಾರ ಯಾರು? ಸರಿಯಾದ ಉತ್ತರ ಜಸ್ಪ್ರೀತ್ ಸಿಂಗ್ ಬೂಮ್ರಾ. ಪ್ರಶ್ನೆ ಹದಿನಾಲ್ಕು, ಐಸಿಸಿ ಪುರುಷರ ಐವತ್ತು ಓವರ್ಗಳ ವಿಶ್ವಕಪ್ ಫೈನಲ್ ಪಂದ್ಯ ನಡೆದಂಥ ಒಂದು ಸ್ಥಳ ಯಾವುದು? ಎಲ್ಲಿ ನಡೀತು ಐವತ್ತು ಓವರ್ಗಳ ವಿಶ್ವಕಪ್ ಫೈನಲ್? ಸೊ ಸರಿಯಾದ ಉತ್ತರ ಇಲ್ಲಿರುವಂತಹ ಸ್ಟೇಡಿಯಂಗಳಲ್ಲಿ ನರೇಂದ್ರ ಮೋದಿ ಸ್ಟೇಡಿಯಂ. ಪ್ರಶ್ನೆ ಹದಿನೈದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಐಸಿಸಿ ಪುರುಷರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಆಡಿದ ಅತ್ಯಂತ ಕಿರಿಯ ವಯಸ್ಸಿನ ಆಟಗಾರ ಯಾರು? ಸರಿಯಾದ ಉತ್ತರ ಅಯಾನ್ ಖಾನ್, ಯು ಎ ಇ ದೇಶದ ಹದಿನಾರು ವರ್ಷದ ಆಟಗಾರ. ಪ್ರಶ್ನೆ ಹದಿನಾರು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಒಂದು I C C T twenty ವಿಶ್ವಕಪ್ನಲ್ಲಿ ಅತಿ ಹೆಚ್ಚು ರನ್ ಪೇರಿಸಿದಂಥ ಆಟಗಾರ ಯಾರು? ಸೊ ಇಲ್ಲಿರ್ತಕ್ಕಂಥ ಆಟಗಾರರಲ್ಲಿ ಒಬ್ಬರು ಆಟಗಾರ. ಸರಿಯಾದ ಉತ್ತರ ರೆಹಮಾನುಲ್ಲಾ ಗುರ್ಬಾಜ್, ಒಟ್ಟು ಎರಡುನೂರ ಎಂಬತ್ತೊಂದು ರನ್ ಗಳಿಸಿದ ಆಟಗಾರ. ಪ್ರಶ್ನೆ ಹದಿನೇಳು, ಟಿ ಟ್ವೆಂಟಿ ವಿಶ್ವಕಪ್ನ ಇತಿಹಾಸದಲ್ಲಿ ಇಲ್ಲಿಯವರೆಗೆ ಅತಿ ಹೆಚ್ಚು ಸಿಕ್ಸರ್ ಬಾರಿಸಿದಂಥ ದಾಖಲೆ ಇರುವ ಆಟಗಾರ ಯಾರು? ಅತಿ ಹೆಚ್ಚು ಸಿಕ್ಸರ್ಗಳು. ಸರಿಯಾದ ಉತ್ತರ ಕ್ರಿಸ್ ಗೇಲ್. ಒಟ್ಟು ಅರವತ್ತ್ಮೂರು ಸಿಕ್ಸರ್ಗಳನ್ನ ಸಿಡಿಸಿರುವಂಥ ಈ ಆಟಗಾರ. ಇವರ ಎರಡನೇ ಸ್ಥಾನದಲ್ಲಿ ನಮ್ಮ ಭಾರತದ ರೋಹಿತ್ ಶರ್ಮಾ ಐವತ್ತು ಸಿಕ್ಸರ್ಗಳೊಂದಿಗೆ ಎರಡನೇ ಸ್ಥಾನದಲ್ಲಿದ್ದಾರೆ. ಪ್ರಶ್ನೆ ಹದಿನೆಂಟು, ಎರಡ್ ಸಾವಿರದ ಏಳರಲ್ಲಿ ಮೊದಲ ಬಾರಿಗೆ ಭಾರತ ಟಿ ಟ್ವೆಂಟಿ ವಿಶ್ವಕಪ್ ಅನ್ನು ಜಯಿಸಿದಾಗ ಆಗಿನ ತಂಡದ ನಾಯಕ ಯಾರಾಗಿದ್ದರು? ಸೊ ಕೊಟ್ಟಿರುವಂಥ ಎಲ್ಲ ದಿಗ್ಗಜ ಆಟಗಾರರಲ್ಲಿ ನಾಯಕರಾದವರು ಮಹೇಂದ್ರ ಸಿಂಗ್ ಧೋನಿ ಸರಿಯಾದ ಉತ್ತರ. ಪ್ರಶ್ನೆ ಹತ್ತೊಂಬತ್ತು, ಟಿ ಟ್ವೆಂಟಿ ಪಂದ್ಯಾಟದಲ್ಲಿ ಪಂದ್ಯಾವಳಿಯಲ್ಲಿ ಇತ್ತೀಚೆಗೆ ಹೊಸದಾಗಿ ಆರಂಭಿಸಿರ್ತಕ್ಕಂಥ ಒಂದು ಸ್ಟಾಪ್ ಕ್ಲಾಕ್ ಅನ್ನುವಂಥ ಒಂದು ನಿಯಮ. ಇದರ ಪ್ರಕಾರ ಫೀಲ್ಡಿಂಗ್ ಮಾಡುವಂಥ ಒಂದು ತಂಡ ಒಂದು ಓವರ್ ಮುಗಿದ ಮೇಲೆ ಎಷ್ಟು ಸೆಕೆಂಡ್ಗಳಲ್ಲಿ ಮುಂದಿನ ಒಂದು ಓವರನ್ನು ಎಸೆಯಲು ಆರಂಭಿಸಬೇಕು? ಸರಿಯಾದ ಉತ್ತರ ಸರಿಯಾದ ಉತ್ತರ ಅರವತ್ತು ಸೆಕೆಂಡ್ಗಳು. ಈ ನಿಯಮ ಹೇಗಿದೆಪ್ಪ ಅಂತಂದರೆ, ಒಂದು ಓವರನ್ನು ಎಸೆದ ನಂತರ ಕೇವಲ ಅರವತ್ತು ಸೆಕೆಂಡ್ಗಳಲ್ಲಿ ಮತ್ತೆ ಮುಂದಿನ ಓವರನ್ನು ಎಸೆಯಲು ಆರಂಭ ಮಾಡಲೇಬೇಕು. ಏನಾದರೂ ಸ್ವಲ್ಪ ತಡವಾದರೂ ಐದು ರನ್ಗಳ ದಂಡವನ್ನು ಆ ತಂಡಕ್ಕೆ ನೀಡಲಾಗ್ತಾ ಇದೆ. ಇನ್ನು ಪ್ರಶ್ನೆ ಇಪ್ಪತ್ತು, ಮುಂದಿನ ಎರಡು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಡೆಯುವಂತಹ ಮುಂದಿನ ಟಿ ಟ್ವೆಂಟಿ ವಿಶ್ವಕಪ್ನ ಆತಿಥ್ಯವನ್ನು ವಹಿಸಿಕೊಂಡಂಥ ದೇಶ ಯಾವುದು? ಸೊ ಸರಿಯಾದ ಉತ್ತರ ಭಾರತ ಮತ್ತು ಶ್ರೀಲಂಕಾ ಎರಡೂ ದೇಶಗಳು. ಎರಡು ಸಾವಿರದ ಇಪ್ಪತ್ತಾರರ ಆ ವಿಶ್ವಕಪ್ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಭಾರತ ಮತ್ತೆ ವಿಶ್ವ ಚಾಂಪಿಯನ್ ಆಗಲಿ ಅಂತ ಆಶಿಸೋಣ. ಆತ್ಮೀಯರೇ, ಹಿಂದಿನ ಆವೃತ್ತಿಗಳು ಮತ್ತು ನಡೆದ ವರ್ಷ, ಆ ಒಂದು ವರ್ಷಗಳಲ್ಲಿ ವಿಜೇತರಾದಂಥ ದೇಶಗಳ ಪಟ್ಟಿಯನ್ನು ನೀಡಲಾಗಿದೆ. ಇವುಗಳನ್ನು ಹೆಚ್ಚಿನ ಸಂದರ್ಭಗಳಲ್ಲಿ ಬಳಸ್ಬೋದು. ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ, ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತೊಂದರ ಅವಧಿಯಲ್ಲಿ ನಡೆಯಬೇಕಾಗಿದ್ದ ಐದು ವರ್ಷಗಳ ಅವಧಿಯನ್ನು ವ್ಯತ್ಯಾಸ ಆಗಿದ್ದ ಕಾರಣ ಅಲ್ಲಿ ಇಡೀ ಜಗತ್ತಿನಾದ್ಯಂತ ಕೊರೋನಾ ಸಾಂಕ್ರಾಮಿಕ ಕಾರಣ ಆ ಒಂದು ಪಂದ್ಯಾವಳಿಗಳನ್ನು ಮುಂದೂಡಲಾಗಿತ್ತು. ಅದನ್ನೇ ಮುಂದುವರೆದು ನಡೆಸಲಾಗಿದೆ. ಇನ್ನು I C C ಎರಡು ಸಾವಿರದ ಇಪ್ಪತ್ತಾರರ ಟಿ ಟ್ವೆಂಟಿ ವಿಶ್ವಕಪ್ಪನ್ನು ಭಾರತ ಮತ್ತು ಶ್ರೀಲಂಕಾ ದೇಶಗಳಲ್ಲಿ ನಡೆಸುವುದಾಗಿ ನಿರ್ಧರಿಸಿದೆ. ಎರಡು ಸಾವಿರದ ಇಪ್ಪತ್ತೆಂಟರ ಟಿ ಟ್ವೆಂಟಿ ವಿಶ್ವಕಪ್ಪನ್ನು ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ ದೇಶಗಳಲ್ಲಿ ನಡೆಸುವುದನ್ನು ನಿಗದಿಪಡಿಸಲಾಗಿದೆ. ಇನ್ನು ಅದಕ್ಕೂ ಮುಂದುವರೆದು ಎರಡು ಸಾವಿರದ ಮೂವತ್ತರಲ್ಲಿ ಟಿ ಟ್ವೆಂಟಿ ವಿಶ್ವಕಪ್ಪನ್ನು ಯುನೈಟೆಡ್ ಕಿಂಗ್ಡಮ್ ಮತ್ತು ಐರ್ಲೆಂಡ್ ದೇಶಗಳಲ್ಲಿ ನಡೆಸುವುದನ್ನು ನಿಗದಿಪಡಿಸಲಾಗಿದೆ. ಇನ್ನು ನಿಮಗಾಗಿ ಒಂದು ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ನಾಲ್ಕರ I C C ಪುರುಷರ ಟಿ ಟ್ವೆಂಟಿ ವಿಶ್ವಕಪ್ನ ಫೈನಲ್ ಪಂದ್ಯದಲ್ಲಿ ಫೈನಲ್ ಪಂದ್ಯದಲ್ಲಿ ಪಂದ್ಯಶ್ರೇಷ್ಠ ಪ್ರಶಸ್ತಿ ಜಯಿಸಿರ್ತಕ್ಕಂಥ ವ್ಯಕ್ತಿ ಆಟಗಾರ ಯಾರು? ಆಟಗಾರನ ಹೆಸರನ್ನು ಕಾಮೆಂಟ್ನಲ್ಲಿ ಬರೆಯಿರಿ. ಈ ರೀತಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ ಕುರಿತಾಗಿ ಸಾಕಷ್ಟು ಮಾಹಿತಿಗಳನ್ನು ಆಯ್ಕೆ ಮಾಡಿಕೊಂಡು ಅದರಲ್ಲಿ ನಿಮಗೆ ಮುಖ್ಯವಾದ ಅಂಶಗಳನ್ನು ನಾನು ಹೇಳಿದ್ದೀನಿ, ಪ್ರಸ್ತಾಪ ಮಾಡಿದ್ದೀನಿ. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಹೊಸದಾಗಿ ವೀಕ್ಷಣೆ ಮಾಡ್ತಾ ಇರುವಂಥ ವೀಕ್ಷಕರು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾದಂಥ ಒಳ್ಳೆಯ ಕಂಟೆಂಟ್ ಇರೋ ವಿಡಿಯೋಗಳನ್ನು ನೋಡ್ತಾ ಇರಿ. ಧನ್ಯವಾದಗಳು.